Hi friends.
Hi friends,
Hi friends,
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ.
ಅದು ಹೆಂಗೆ ಅನ್ಕೊಂತೀಯ? ಪಾಪ ಏನು ಕಷ್ಟ ಇರ್ತಾವೆ ಏನೋ ಅವ್ರಿಗೆ.
ಹಾ,
ಅದು ಹೆಂಗೆ ಅನ್ಕೊಂಡ್ಬಿಡ್ತೀಯ? ಏನು ಕಷ್ಟ ಇರ್ತಾವೆ ಏನೋ ಪಾಪ ಅವ್ರಿಗೆಲ್ಲ.
ಆದ್ರೂ ಅನ್ಕೊಬೇಕು ಚೆನ್ನಾಗಿದ್ದಾರೆ ಅಂತ ಅನ್ಕೊಬೇಕು. ನೀನ್ ಹೆಂಗ್ ಅನ್ಕೊಂಬಿಟ್ಟಿಯ ಅವರೆಲ್ಲ ಚೆನ್ನಾಗಿದ್ದಾರೆ ಅಂತ ಅನ್ಬಿಟ್ಟು ಅಂತವ್ರೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿವಿ.
ಏನೋ ಸಮಸ್ಯೆಗಳು ಇರ್ತವೆ.
ಸಮಸ್ಯೆಗಳು ಎಲ್ರಿಗೂ ಇರ್ತಾವಲ್ವಾ, ಲೈಫ್ ಅಂದಮೇಲೆ ಸಮಸ್ಯೆಗಳು ಇದ್ದೇ ಇರ್ತವೆ. ಇವಾಗ ಕಾಸ್ಕೋ ಹೋಗ್ತಾ ಇವಿ. ಏನಕ್ಕೆ ಅಂತ ಅಂದ್ರೆ, ಚಿರು ನಿಕ್ಕು ಇವಾಗ ನಾವೆಲ್ಲ ಹೋಯ್ತಿದ್ದೀವಿ.
Costco.
ಏನಕ್ಕೆ
Fish
ನಿಕ್ಕು ನಿಂಗೇನ್ ಬೇಕು?
ನಂಗೆ
ನಮ್ ಚಿರು ನಿಕ್ಕು ಯಾವ್ದು ವಿಲೇಜ್ ಕುಕ್ಕಿಂಗ್ ಚಾನಲ್ ಅಲ್ವೇನ್ರಿ? ವಿಲೇಜ್ ಕುಕ್ಕಿಂಗ್ ಚಾನಲ್ ಅಲ್ಲಿ ಒಂದು ವಿಡಿಯೋ ನೋಡ್ತಾ ಇದ್ರು. ನಮ್ ನಿಕ್ಕು ನೋಡ್ಬಿಟ್ಟು ಫುಲ್ಲು ಏನು ಬಾಯಲ್ಲಿ ನೀರ್ ತುಂಬ್ಕೊಂತಾರೆ, ಮಮ್ಮಿ ಯಾಕೋ ಬಾಯಲ್ಲಿ ನೀರ್ ಬಂದ್ಬಿಡ್ತಾರೆ. ಪಾಪ ಅದಕ್ಕೆ ಗೊತ್ತಾಯ್ತಿಲ್ಲ, ಏನಕ್ಕೋ ನೀರ್ ಬರ್ತದೆ ಮಮ್ಮಿ ಅಂತ ನೋಡ್ತಾ ಇದ್ರೆ ಬಾಯಲ್ಲಿ ನೀರ್ ಬರ್ತದೆ ಅಂತ ಅಂತ ಇದ್ದ.
ಬಿಡ್ತಂತೀವಿ.
ಕೆಳ ಅದು ಕೆಳಗ್ ಬಿದ್ದೋಗ್ಬಿಡ್ತು ನೀರು ಅಂತ ಅಲ್ವಾ ನಿಕ್ಕು? ಮೀನ್ ತಗೊಂಬರಕ್ಕೆ ಇವಾಗ ಸ್ಪ್ರಿಂಗ್ ಶುರು ಆಯ್ತಲ್ಲ, ಫುಲ್ಲು ಗಿಡಗಳೆಲ್ಲ ಬಂದ್ಬಿಟ್ಟಿದಾವೆ ನೋಡಿ, ಎಷ್ಟೊಂದ್ ತರಾವರಿ ಗಿಡಗಳೆಲ್ಲ. ಇದು ನೋಡಿ ಒಂಥರ ಗುಲಾಬಿ ಇದ್ದಂಗೆ ಇದೆ ನೋಡೋದಕ್ಕೆ, ಗುಲಾಬಿ ಹೂ ತರಾನೇ ಇದಾವೆ. ಫುಲ್ಲು ದಪ್ಪ ದಪ್ಪನೂ ಇದಾವೆ ಪೆಟಲ್ಸ್ಗಳು. ಇವಕ್ಕೆ ಏಯ್ಟೀನ್ ಡಾಲರ್ ಇಟ್ಟವ್ರೆ. ಏನೋ ಮಾನೋ ಮಾನೋಕಲ್ಚರ್ ಹ್ಯಾಂಗಿಂಗ್ ಬಾಸ್ಕೆಟ್ ಇದು. ಹೂ ಗಿಡದ ಹೆಸರು ಏನಿದು? ಬೆಗೋನಿಯಾ ಪ್ರೇಮ್ ಹೈಬ್ರಿಡ್ ಅಂತೆ. ಏನೋ ಹೆಸರು ಗೊತ್ತಾಯ್ತಾ ಇಲ್ಲ ನಂಗೆ ಏನದು ಅಂತಾನೆ. ಗಿಡಗಳು ಚೆನ್ನಾಗಿದಾವೆ ನೋಡೋದಕ್ಕೆ, ಎಷ್ಟು ಚೆನ್ನಾಗಿದಾವೆ ನೋಡಿ. ಸೇಮ್ ಗುಲಾಬಿ ಹೂ ತರಾನೇ ಇದಾವೆ. ಡೈರೆ ಗಿಡ ಇದೊಂದು ತಗೊಂತಿದ್ದೀನಿ. ಮೆಜರಿಂಗ್ ಕಪ್ಸ್ಗಳು ತರ್ಟೀನ್ ಡಾಲರ್ ಇದೆ ಇದಕ್ಕೆ. ಮೀನು ತಗೊಂಬರೋಣ ಅಂದ್ಬಿಟ್ಟು ಕಾಸ್ಕೋಗೆ ಹೋಗಿದ್ದು, ಆದರೆ ಅಲ್ಲಿ ಮೀನು ಖಾಲಿ ಆಗ್ಬಿಟ್ಟಿದ್ದು, ಇರಲಿಲ್ಲ. ಸೊ ಸರಿ ಇನ್ನೇನು ಒಂದೇ ಸರಿ ಬಂದಿದ್ದೀವಲ್ಲ ಅಂತ ಅಂದ್ಬಿಟ್ಟು ಒಂದಷ್ಟು ಹಣ್ಣು ತರಕಾರಿ ಎಲ್ಲ ಖಾಲಿ ಆಗಿದ್ದು ಮನೇಲಿ, ಅವನು ತಗೊಂಬರೋಣ ಅಂದ್ಬಿಟ್ಟು ತಗೊಂಡೆ. ಮೀನು ಇರಲಿಲ್ವಲ್ಲ, ಸರಿ ಕೋಳಿನಾದರೂ ತಗೊಂಬಿಡುವ ಅಂದ್ಬಿಟ್ಟು ಹೋಲ್ ಚಿಕನ್ ಮತ್ತು ಚಿಕನ್ ವಿಂಗ್ಸ್ನು ತಗೊಂಡೆ. ಸೊ ಹಿಂಗೆ ಫ್ರೆಂಡ್ಸ್, ಒಂದು ಸರಿ ಕಾಸ್ಕೋಗೆ ಅಂತ ಬಂದರೆ ಹೆಂಗೆಂಗೋ ಹೋಗಿ ಏನೇನೋ ಆಗಿ ಕೊನೆಗೆ ಒಂದು ಇನ್ನೂರು ಡಾಲರ್ ಬಿಲ್ಲಂತೂ ಮಾಡ್ಕೊಂಡು ಹೋಗ್ತೀವಿ. ಸರಿ ಒಂದೆರಡು ಗಿಡನೂ ತಗೊಂಡೆ, ಇನ್ನೇನು ಸ್ಪ್ರಿಂಗ್ ಶುರು ಆಯ್ತಲ್ಲ ಮನೇಲಿ ಹಾಕೋಣ ಅಂದ್ಬಿಟ್ಟು ತಗೊಂಡು ಬಂದ್ವಿ.
ಹಾಯ್ ಫ್ರೆಂಡ್ಸ್, ನಾನು ಇವಾಗ ರೆಡಿ ಆಗಿಬಿಟ್ಟು ವುಮೆನ್ಸ್ ಡೇ ಫಂಕ್ಷನ್ ಇದೆ. ಏನಪ್ಪ ಯಾವಾಗಲೂ ಫಂಕ್ಷನು ಅದು ಇದು ಅಂದ್ಬಿಟ್ಟು ಹೋಗ್ತಾನೆ ಇರ್ತಾಳೆ ಅಂತಲ್ಲ. ಸೊ ನಮ್ಮದು ಸಿ ಕೆ ಬಿ ಅವರ ಗ್ರೂಪ್ನಿಂದ ಅವರು ವುಮೆನ್ಸ್ ಡೇ ಫಂಕ್ಷನ್ ಇವೆಂಟ್ ಮಾಡ್ತಿದ್ದಾರೆ. ಅದಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ಹಿಂಗೆ ರೆಡಿ ಆಗಿದ್ದೀನಿ. ನೋಡಿ ಹೆಂಗೆ ಕಾಣಿಸ್ತಿದ್ದೀನಿ ಅಂತ, ಹೆಂಗೆ ಕಾಣಿಸ್ತಿದ್ದೀನಿ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಸೊ ಇವಾಗ ಹೋಗ್ತೀವಿ. ಅಲ್ಲಿ ಹೋಗಿ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊತೀವಿ, ಒಂದು ಚೂಚೂರು ಏನಾದರೂ ಮೇನ್ ಮೇನ್ ಏನಾದರೂ ಇರುತ್ತಲ್ಲ ಅದನ್ನು. ಯಾವಾಗಲೂ ಬರೀ ಈವೆಂಟು ಅದು ಇದು ಹೋಗ್ತಾಳೆ, ಅದು ಮಾಡ್ತಾಳೆ, ಇದು ಮಾಡ್ತಾಳೆ ಅಂತಾರೆ, ಯಾರು ಏನು ಅನ್ಕೊಬೇಡಿ. ಸೊ ಮನೆಯದೇ ತೋರ್ಸೋದಕ್ಕಿಂತ ಒಂಚೂರು ಹೊರಗಡೆ ಎಲ್ಲ ಏನೇನು ನಡೆಯುತ್ತೆ ಇಲ್ಲಿ ಅಂತ ಅಂದ್ಬಿಟ್ಟು ತೋರ್ಸೋಣ ಅಂದ್ಬಿಟ್ಟು ಹಂಗೆ ವೀಡಿಯೋ ಮಾಡಿ ಹಾಕ್ತೀನಿ ಅಷ್ಟೇ. ಸೊ ಹೊರಟೆ ಇವಾಗ.
ನೋಡಿ ಫ್ರೆಂಡ್ಸ್, ನಾನು ನೋಡಿ ಒಳ್ಳೆ ಮಾಸಾಗಿರೋ ಬಟ್ಟೆ ಹಾಕ್ಕೊಂಡು ನಾವೆರಡು ಮಕ್ಕಳು ಹಿಡ್ಕೊಂಡು ನಾವು ಮನೇಲಿರಬೇಕು.
ಏನಿದೆ
ಇವರು ವಾರ ಪೂರ್ತಿ ವಾರ ಪೂರ್ತಿ ನೈಟ್ ಯಾಕೆ ಮನೇಲಿ ಇರ್ತವೆ.
ಆ ಫಂಕ್ಷನು ಫಂಕ್ಷನ್
ವೀಕೆಂಡ್ ಬಂದರೆ ಹಿಂಗೆ ಡ್ರೆಸ್ ಮಾಡ್ಕೊಂಡು ಹೊರಗಡೆ ಹೋಗ್ತಾರೆ. ನಾವೀಗ ಅವೆರಡನ್ನು ಹಿಡ್ಕೊಂಡು ನೋಡಿ.
ಓ ಅವ್ರಿಗೂ ಹೋಗಿ ಅಂತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಗೆ ಎಲ್ಲಾದರೂ ಹೋಗ್ರಿ, ನಾನು ಇರ್ತೀನಿ ಮನೇಲಿ ನೋಡ್ಕೊಂಡು ಹೋಗ್ಬಿಟ್ಟು. ಹೋಗಲ್ರಿ ಎಲ್ಲೂ, ನಾನೇನು ಮಾಡಲಿ? ಹಾಂ, ನೀವು ಪ್ಲ್ಯಾನ್ ಮಾಡ್ಕೊಬೇಕು.
ನೀವು ಪ್ರತಿ ವಾರ ನೀವು ವಾರ ನಾವು ಯಾವಾಗ ಹೋಗೋಣ?
ನಾವು ಹೋಗೋಕೆ ಮುಂಚೆ, ನಾವೇನೋ ಪ್ಲ್ಯಾನ್ ಮಾಡೋಕೆ ಮುಂಚೆ ನಮ್ಮದೇ ಪ್ಲ್ಯಾನ್ ಇದೆ ಅಂತ ಹೇಳ್ಬಿಟ್ರೆ ನಾವೇನು ಮಾಡ್ಕೊಳ್ಳಲ್ಲ ಆಗ.
ಲಾ ಲಾ ಲಾಸ್ಟ್ ವೀಕ್ ಸ್ಲೀಪ್ ಓವರ್ ಅಂದ್ರಿ, ಅದ್ರ ಅದ್ರ ಲಾಸ್ಟ್ ವೀಕ್ ಯಾವುದೋ ಶಾಲೆ ಅಂದ್ರಿ, ಈ ವೀಕು ವುಮೆನ್ಸ್ ಡೇ ಅಂತ, ನೆಕ್ಸ್ಟ್ ವೀಕ್ ಹೋಳಿ ಅಂತ. ನಾವೇ ಹೋಗೋಣ? ನಾವಿಲ್ಲಿ ಗಿಡ ಗಿಡ ನೆಟ್ಕೊಂಡು ಮಲ್ಚ್ ಹಾಕೊಂಡು ಮನೇಲಿ ಇರ್ತೀವಿ. ಈಗ ಹೋಗಿ ಹೋಗಿ ಮನೆಯೆಲ್ಲ ಒರೆಸ್ತೀನಿ ಫ್ರೆಂಡ್ಸ್ ಇವಾಗ.
ಎಲ್ಲಿ ನಮ್ಮ ಹುಡುಗಿನ ಬಂದೇ ಇಲ್ಲ. ಹಾಯ್ ಹಾಯ್ ಫ್ರೆಂಡ್ಸ್, ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತು ಭಾನುವಾರ. ಸೊ ಇವತ್ತು ಭಾನುವಾರ ಸ್ವಲ್ಪ ಕುಮಾರ್ ನೆನ್ನೆ ನಿಮ್ಮ ಜೊತೆ ಪುಗ್ಗಿದ್ರು ಗೊತ್ತಾ, ನಾನು ಹೋಗಿ ಕಸ ಹೊಡಿಬೇಕು ಫ್ರೆಂಡ್ಸ್, ನಾನು ಅದು ಮಾಡಬೇಕು ಇದು ಮಾಡಬೇಕು ಅಂದ್ಬಿಟ್ಟು ಏನೂ ಮಾಡಿರಲಿಲ್ಲ. ಫ್ರೆಂಡ್ ಮನೆಗೆ ಹೋಗಿದ್ರು. ಸೊ ಬಂದ್ವಿ ರಾತ್ರಿ ಹೋಗಿ, ನಾವು ಫ್ರೆಂಡ್ ಮನೆ ನಾವು ಹೋಗಿ ಬರೋ ತನಕ ಫ್ರೆಂಡ್ ಮನೆಯಲ್ಲೇ ಇದ್ದರು. ಆಮೇಲೆ ಬಂದ್ವಿ. ಇವತ್ತು ಬೆಳಗ್ಗೆ ಎದ್ಬಿಟ್ಟು ಸ್ವಲ್ಪ ತಿಂಡಿ ಎಲ್ಲ ತಿನ್ಕೊಂಬಿಟ್ಟು ಅವ್ರ ಮೇಲ್ಗಡೆ ಕ್ಲೀನ್ ಮಾಡಿದ್ರು, ನಾನು ಕೆಳಗಡೆ ಸ್ವಲ್ಪ ಕಸ ಗಿಸ ಎಲ್ಲ ಹೊಡ್ಕೊಂಬಿಟ್ಟು ಇವಾಗ ಸಂಜೆ ಅಡುಗೆ ಮಾಡೋಕ್ಕೆ ಶುರು ಮಾಡಿದ್ದೀನಿ. ನಮ್ಮ ಭಾನುವಾರದ ಊಟ ಬಂದು ಚಿಕನ್ ಚಿಕನ್ ಕೈಮಾ ಉಂಡೆ ಸಾಂಬಾರು. ಯಾರೋ ಬೇಕಂತವ್ರೆ ಫ್ರೆಂಡ್ಸ್.
ಚಿಕನ್ ಕೈಮಾ ಉಂಡೆ ಸಾಂಬಾರು ಮತ್ತು ಚಿಕನ್ ಪೆಪ್ಪರ್ ಡ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ವೆಜಿಟೇಬಲ್ ಪಲಾವ್ ಇಲ್ಲ ಬಾತು ಎರಡರಲ್ಲಿ ಒಂದು ಮಾಡ್ತೀನಿ. ಸೊ ಇಷ್ಟೆಲ್ಲ ಮಾಡ್ತಿದ್ದೀನಿ. ಇವಾಗ ಚಿಕನ್ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಕಟ್ ಮಾಡ್ಕೊಬೇಕು. ಫ್ರೆಂಡ್ಸ್, ನನಗೆ ಅದೇ ಚಿಕನ್ದು ಇದು ರೆಸಿಪಿ ಎಲ್ಲ ತೋರಿಸ್ತಿರ್ತೀನಲ್ವ, ಚಿಕನ್ ಎಲ್ಲ ಮಾಡಬೇಡಿ ನೀವು, ಬರೀ ಅವೇ ತೋರಿಸ್ತೀರಿ ಹಂಗೆ ಹಿಂಗೆ ಅಂದ್ಬಿಟ್ಟು ಹಾಕ್ತಿರ್ತೀರಿ ಕಮೆಂಟು. ಚಿಕನ್ದು ರೆಸಿಪಿ ನೋಡೋಕೆ ಇಷ್ಟ ಇಲ್ಲದೆ ಇರೋರು ಸ್ಕಿಪ್ ಮಾಡಿಬಿಡಿ. ಅವಾಗೇ ನಾನು ಜಾಸ್ತಿ ಬರೀ ಜಸ್ಟ್ ರೆಸಿಪಿ ತೋರಿಸುವಾಗ ಬೇರೆ ಏನು ಮಾತಾಡಲ್ಲ ಜಾಸ್ತಿ, ನಾನು ಜಸ್ಟ್ ರೆಸಿಪಿ ಅಷ್ಟೇ ತೋರಿಸ್ತೀನಿ. ಚಿಕನ್ದು ರೆಸಿಪಿ ತೋರಿಸ್ಬೇಡಿ ತೋರಿಸ್ಬೇಡಿ ಅಂತಿರ್ತೀರಿ. ಈಗ ನಾನು ಏನು ಅಡುಗೆ ಮಾಡ್ತೀನಿ ಅವನ್ನ ವೀಡಿಯೋ ಮಾಡಿ ಹಾಕ್ತೀನಿ ಅಷ್ಟೇ. ಈಗ ವೀಡಿಯೋಗೋಸ್ಕರನೇ ಅಂತ ಅಂದ್ಬಿಟ್ಟು ಸಪ್ರೇಟಾಗಿ ಅದು ಇದು ಅಡುಗೆ ಅಂತ ಅಂದ್ಬಿಟ್ಟೆಲ್ಲ ಏನು ಮಾಡಲ್ಲ ನಾನು. ನಾನು ಮಾಡೋ ಅಡುಗೆಗಳನ್ನೇ ತೋರಿಸ್ತೀನಿ ಅಷ್ಟೇ. ಇವಾಗ ಚಿಕನ್ ತಿಂದಿರೋರೆಲ್ಲ ಇರ್ತಾರೆ, ಎಷ್ಟೋ ಜನ ನೋಡ್ತಾರೆ ನನ್ನ ವೀಡಿಯೋನ. ಸೊ ಅವರಿಗೆ ಏನು ರಿಕ್ವೆಸ್ಟ್ ಅಂತ ಅಂದರೆ, ಚಿಕನ್ದು ರೆಸಿಪಿ ಹಾಕ್ತೀನಲ್ಲ ಆವಾಗ ಅದನ್ನ ಸ್ಕಿಪ್ ಮಾಡಿ ಮುಂದಕ್ಕೆ ನೋಡಿ, ಇಷ್ಟೇ.
ಓ ಚಿಕನ್ ಇದು ಕತ್ತು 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 ಇದು ಕತ್ತು ಕೋಳಿ ಕತ್ತು ಕೋಳಿ ಕತ್ತು ಹಂಗಿರುತ್ತೆ, ನಮ್ಮಂಗಿರುತ್ತಾ? ಕೋಳಿ ಕತ್ತು ಮುಟ್ಬೇಡ ಮುಟ್ಬೇಡ. ಕಕ್ಕ ಮಾಡಿದ್ರೆ ತೆಗೆದುಕೊಳ್ಳೋದಿಲ್ಲ. ಫುಡ್ಡು ಮಗು ತಿನ್ನೋದಿರುತ್ತೆ ಒಳಗಡೆ ಇರುತ್ತೆ. ಅದು ತೆಗ್ಬಿಟ್ಟಾಳೆ ಮಗು ಅದು ತೆಗ್ಬಿಟ್ಟಾಳೆ ಅದೆಲ್ಲ ಸ್ಟಮಕ್ ಗಿಮಕ್ ಎಲ್ಲ ತೆಗ್ಬಿಟ್ಟಾಳೆ. ಎಸ್ ಇಲ್ಲ ಅಪ್ಪಾಜಿ, ಯಾವಾಗ ಕಟ್ ಮಾಡ್ತೀನಿ ನಾನು? ಫಸ್ಟ್ ಟೈಮ್ ಫಸ್ಟ್ ಟೈಮ್ ಮಾಡ್ತಾ ಮಾಡೋಕ್ಕಾಗ ಕಲ್ತ್ಕೊಬೇಕು. ಓ ಇಲ್ಲ ಅಪ್ಪಾಜಿ, ಇದಾ ಇದಾ ಬೋನ್ ಹಂಗೆ ಇರ್ತದೆ. ಹ್ಞೂ ಹ್ಞೂ ಎಸ್.
ಸಿ ಈ ಪಾರ್ಟ್ನ ಕೈಮಾ ಉಂಡೆಗೆ ಯೂಸ್ ಮಾಡ್ಕೊತೀನಿ. ಬ್ರೆಸ್ಟ್ ಪಾರ್ಟ್ ಇದು ಫುಲ್ ದಪ್ಪ ದಪ್ಪ ಇರುತ್ತಲ್ಲ, ಕಂಡ ತಿನ್ನೋದಕ್ಕೆ ಅಷ್ಟೊಂದು ಆಗಲ್ಲ, ಚೆನ್ನಾಗಿರಲ್ಲ ಅನಿಸುತ್ತೆ ಅಷ್ಟೊಂದು. ಅದಕ್ಕೆ ಮುಟ್ಬೇ ನಿಕ್ಕು ನೋಡು, ಚಾಕೆಲ್ಲ ಮಕ್ಳುಗಳು ಮುಟ್ಬಾರ್ದು.
ಕೈ ತೆಗಿ, ಕೈ ತೆಗಿ, ಕೈ. ಇದು ಚಿಕನ್ ಬ್ರೆಸ್ಟ್, ಇದು ಚಿಕನ್ ಬ್ರೆಸ್ಟ್ ಆಯ್ತಾ? ಇದು ಚಿಕನ್ದು ಥೈಸ್, ಇದು ಥೈಸು, ಇದು ಡ್ರಮ್ ಸ್ಟಿಕ್ ತೊಡೆ ಆಯ್ತಾ? ಇದು ಇದು ಚಿಕನ್ದು wings, chicken wings, chicken thighs, chicken breast. ಹ್ಮ್ ಇದಾ? ಇದು ಇದು ಚಿಕನ್ ಬ್ರೆಸ್ಟ್ ಕಟ್ ಮಾಡ್ತಿರೋದು ನಾನು ಪೀಸು ಚಿಕನ್.
They were hard. Kannada hard.
ಹ್ಞೂ
Everyone don't know we are Chinese.
No, we are not Chinese, we are Indians.
Everyone? Hmm.
ನಾವು ಚೈನೀಸ್ ಅಲ್ಲಪ್ಪ ಜಿ, ನಾವು Indians.
Indian.
Yes, we are Hindu.
Not America.
ನೀನು ಹಿಂದೂನೇ, ನೀವು ಹುಟ್ಟಿ ನೀವು ಹುಟ್ಟಿರೋದಷ್ಟೇ ಅಮೆರಿಕ, ನೀನು ಹಿಂದೂನೇ.
What no no.
ನೀ ಬರೀ ನೀವೇ ನೋಡಿ ನನ್ನ ಮಕ್ಕಳ ಕತೆನ ಹೆಂಗಾಯ್ತಾ ಮಕ್ಕಳುಗಳಿಗೆ ಅಂತ. ಹ್ಞೂ
Oh, I hard things to eat in Hard things to eat
ಹ್ಞೂ <laughs> ಸತ್ಯಭಾಮಿ ಸತ್ಯಭಾಮಿ ಕೋಪವೇನೇ ನನ್ನಲ್ಲಿ.
Go on up there.
ಕಲ್ವೆಲ್ಲ ಅದಕ್ಕೆ ಇದ್ರ ಮೇಲೆ ಮಾಡ್ತಿರೋದು.
What is job, Mama? Oh, it's color. Ow.
Ouch ouch, ಹೂ ಪಾಪ, ಅದಕ್ಕೆ ಆ ಕಡೆ ನಾನು.
Cut to me. Chichi.
ಹ್ಮ್
Chichi. Java. What is this?
ಇಷ್ಟೇ ಫ್ರೆಂಡ್ಸ್ ಚಿಕನ್ ಕಟ್ ಮಾಡೋದು. ಫುಲ್ಲು ಚಿಕನ್ ನನ್ನ ಫ್ರೆಂಡ್ಸ್ ಅಂತಿರ್ತಾರೆ, ಹೆಂಗೆ ಕಟ್ ಮಾಡ್ತೀವಿ ಚಿಕನ್, ಹೆಂಗೆ ಕಟ್ ಮಾಡ್ತೀವಿ ಅಂತ. ನೋಡಿ ಕಟ್ ಮಾಡಾಯಿತು, ಸಿಂಪಲ್. ಐದು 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 ನಿಮಿಷ ಏನು ಬೇಕಾಗಲ್ಲ ನನಗೆ, ಮಾಡಿಬಿಡ್ತೀನಿ. ಇದು ಕೈಮೆ ಮಾಡ್ಕೊಳಕ್ಕೆ ಸಣ್ಣ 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 ಪೀಸ್ ಮಾಡ್ಕೊತೀನಿ. ಈಗ ಮಿನ್ಸ್ಡ್ ಚಿಕನ್ ಮಾಡ್ಕೊತೀನಿ. ಓಕೆ, ಸೊ ಇವಾಗ ಯಾವ ರೀತಿ ಮಾಡ್ಕೊಳ್ಳೋದು ಏನು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇವಾಗ ನಾನು ಮಾಡ್ತಿರುವಂಥ ಅಡುಗೆ ಬಂದ್ಬಿಟ್ಟು ಆರಾಮಾಗಿ ಒಂದು ಆರರಿಂದ ಎಂಟು ಜನ ತಿನ್ಬೋದು, ಅಷ್ಟು ಮಾಡ್ತಿದ್ದೀನಿ. ಇವಾಗ ನಿಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬರ್ತಾರೆ, ಒಂದು ಒಂದು ಫ್ಯಾಮಿಲಿ ಇಲ್ಲ ಒಂದು ನಾಲ್ಕು ಜನ ಗೆಸ್ಟ್ ಬರ್ತಾರೆ ಅಂತಂದಾಗ ಆರಾಮಾಗಿ ಈ ಥರ ಮಾಡ್ಕೊಬೋದು. ಸೊ ನಮಗೆ ಓ ಇವಳು ಇರೋದೇ ನಾಲ್ಕು ಜನ ಇನ್ಯಾರಪ್ಪ ಅಂತ ಇಷ್ಟೊಂದು ಮಾಡ್ತಾಳೆ ಅನ್ಕೊಬೇಡಿ. ನಾನು ನಮ್ಮ ಫ್ರೆಂಡ್ಸ್ ಇನ್ನೊಬ್ಬರು ಫ್ಯಾಮಿಲಿಗೆ ಸೇರಿಸಿ ಮಾಡ್ತಿದ್ದೀನಿ, ಅದಕ್ಕೆ ಇಷ್ಟು ಮಾಡ್ತಿದ್ದೀನಿ. ಸೊ ಬನ್ನಿ ಯಾವ್ಯಾವ ರೀತಿ ಮಾಡ್ಕೊಳ್ಳೋದು ಏನು ಅಂತ ಅಂದ್ಬಿಟ್ಟು ಒಂದೊಂದಾಗಿ ತೋರಿಸ್ಕೊಡ್ತೀನಿ. ನಾನೆಲ್ಲ ಜೊತೆಲೇ ಮಾಡ್ಕೊತೀನಿ, ಪಕ್ಕ ಪಕ್ಕ ಇಟ್ಬಿಟ್ಟು ನಿಮಗೆ ತೋರಿಸ್ಕೊಡುವಾಗ ಒಂದೊಂದನ್ನೇ ಸಪ್ರೇಟ್ ಯಾವ ರೀತಿ ಮಾಡ್ಬೇಕು ಅಂದ್ಬಿಟ್ಟು ಸಪ್ರೇಟ್ ಸಪ್ರೇಟ್ ವೀಡಿಯೋ ಮಾಡ್ಕೊಂಬಿಟ್ಟು ತೋರಿಸ್ತೀನಿ. ಫಸ್ಟ್ ಇವಾಗ ಕೈಮಾ ಉಂಡೆನ ಯಾವ ರೀತಿ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ. ಕೈಮಾ ಉಂಡೆ ಮಾಡ್ಕೊಳಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂದ್ಬಿಟ್ಟು ಇದೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಒಂದು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಪೇಸ್ಟ್ ಮಾಡ್ಕೊಳೋದಕ್ಕೆ
ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿನ ತೊಗೊಬೇಕು, ಸಿಪ್ಪೆ ತೊಗೊಂಬಿಟ್ಟು ತೊಗೊಂಡಿದ್ದೀನಿ. ಮತ್ತು ಒಂದು ಎರಡು ಹಸಿರು ಮೆಣಸಿನ್ಕಾಯಿ, ಖಾರ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಅದ್ರ ಜೊತೆ ಸ್ವಲ್ಪ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು ಒಂದಿಡಿ, ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಬಿಟ್ಟು ಈ ಥರ ಪೇಸ್ಟ್ ಮಾಡ್ಕೊಳ್ಳಿ. ಇದರಲ್ಲಿ ಒಂದು ಸ್ವಲ್ಪನ ಸೈಡ್ಗೆ ತೆಗೆದು ಒಂದು ಬೌಲ್ಗೆ ಹಾಕೊಂಡು ಇಟ್ಕೊಂಬಿಟ್ಟು ಇನ್ನೊಂದು ಸ್ವಲ್ಪ ಹಂಗೆ ಒಂದು ಮಿಕ್ಸಿ ಜಾರಲ್ಲೇ ಉಳಿಸ್ಕೊಳ್ಳಿ. ನೋಡಿ ಈ ಥರ ಸೈಡಲ್ಲಿ ತೆಗೆದಿಟ್ಕೊಂಬಿಟ್ಟು ಈ ಮಿಕ್ಸಿ ಜಾರ್ಗೆ ಮತ್ತೆ ನಾನಿಲ್ಲಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಕಾಯಿ ಹಾಕ್ಕೊಬೇಕು, ಹಸಿ ಕಾಯಿ, ಮತ್ತು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ, ಹುರ್ಗಡ್ಲೆ, ಮತ್ತು ಖಾರದ ಪುಡಿ. ಖಾರ ಸ್ವಲ್ಪ ಜಾಸ್ತಿ ಬೇಕಂದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಅದ್ರ ಜೊತೆ ಸ್ವಲ್ಪ ಚಕ್ಕೆ, ಲವಂಗ, ಸೊ ಎಲ್ಲ ಹಾಕ್ಕೊಂಡಾದಮೇಲೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಬಿಟ್ಟು ನುಣ್ಣಗೆ ರುಬ್ಕೊಬೇಕು.
ಸೊ ಈ ಪೇಸ್ಟ್ನ ಇವಾಗ ಈ ಕೈಮಾಗೆ ಹಾಕ್ಕೊತಿದ್ದೀನಿ. ಒಂದು ಒಂದು ಸ್ವಲ್ಪ ಮಸಾಲೆ ಥರ, ಮಸಾಲೆನೇ ಅಲ್ವಾ ಇದೂ ಸೇಮು. ಸಾಂಬಾರ್ಗೊಂದೇ ಒಂದು ಸ್ಪೂನಷ್ಟು ಇಟ್ಕೊಂಬಿಟ್ಟು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು, ಇನ್ನೊಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟನ್ನ ಕೈಮಾಗ ಹಾಕ್ಕೊತಿದ್ದೀನಿ. ಇದ್ರ ಜೊತೆಗೆ ಇದ್ರ ಜೊತೆಗೆ ಒಂದು ಮೊಟ್ಟೆ ಹಾಕ್ಕೊತಿದ್ದೀನಿ.
ಮತ್ತು ಉಪ್ಪು ರುಚಿಗೆ ಎಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಬೇಕು. ಜಸ್ಟು ಕೈಮಾಗೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಅಷ್ಟನ್ನೇ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋದು ಇಷ್ಟೇ, ಇನ್ನೇನು ಜಾಸ್ತಿ ಎಲ್ಲ ಏನು ಹಾಕಲ್ಲ ಇದಕ್ಕೆ. ಮತ್ತು ಫ್ರೆಂಡ್ಸ್ ಏನು ಗೊತ್ತಾ, ನಾನು ಇಷ್ಟೊಂದು ಡೀಟೇಲಾಗೆಲ್ಲ ಅಡುಗೆ ಮಾಡೋದು ತೋರಿಸ್ತೀನಲ್ಲ, ಸೊ ಯಾರಾದರೂ ಟ್ರೈ ಮಾಡ್ತೀರಾ ಏನು ಕತೆ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನಕ್ಕೆ ಅಂತ ಅಂದರೆ ಇವಾಗ ಡೀಟೇಲಾಗಿ ಮಾಡಿ ತೋರಿಸ್ತೀನಲ್ವಾ, ನೀವೇನಾದರೂ ಮಾಡಿಲ್ಲ ಅಂತ ಅಂದರೆ ಆರಾಮಾಗಿ ನಾನು ಜಸ್ಟ್ ಇವಾಗ ನೋಡಿ ಇವಾಗ ಮಸಾಲೆ ಹಾಕ್ಕೊತಿದ್ದೀನಿ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಿದ್ದೀನಿ, ಇದು ಹಾಕ್ಕೊಂತೀನಿ ಅಂತ ಅಂದ್ಬಿಟ್ಟು ಡೈರೆಕ್ಟ್ ಡೈರೆಕ್ಟಾಗಿ ಬೇಗ ಬೇಗ ತೋರಿಸ್ಬಿಡ್ತೀನಿ. ಹಿಂಗೆ ಡೀಟೇಲಾಗಿ ತೋರಿಸೋದ್ರಿಂದ ನೀವು ಮಾಡ್ಕೊತೀರಾ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಅಷ್ಟೇ. ಸೊ ಕಮೆಂಟ್ ಮಾಡಿ ಯಾರಾದರೂ ನಾನು ಮಾಡೋ ರೆಸಿಪಿಗಳನ್ನ ಟ್ರೈ ಮಾಡಿದ್ರೆ, ಇಲ್ಲ ಜಸ್ಟು ಹಂಗೆ ಸುಮ್ಮನೆ ವೀಡಿಯೋ ನೋಡ್ತೀವಿ ಅಂತ ಅಂದ್ಬಿಟ್ಟು ನೋಡೋರಾದರೆ ಇನ್ನೂ ಫಾಸ್ಟ್ ಫಾಸ್ಟಾಗಿ ತೋರ್ಸೋದಕ್ಕೆ ಈಸಿ ಆಗುತ್ತೆ ನನಗೆ ಅಂತ ಅಂದ್ಬಿಟ್ಟು ಅಷ್ಟೇ. ಇದು ಹಿಂಗೆ ಇರಲಿ. ಅದು ಸಾಂಬಾರು ಮಾಡ್ತೀನಲ್ಲ, ಸಾಂಬಾರಿಗೆ ಡೈರೆಕ್ಟಾಗಿ ಉಂಡೆ ಕಟ್ಕೊಂಬಿಟ್ಟು ಅಲ್ಲೇ ಬಿಟ್ಕೊತೀನಿ ಹಿಂಗೆ. ರೆಡಿ ಕೈಮಾ. ನೋಡಿ, ಮೂರು ಪಾತ್ರೆನೂ ರೆಡಿ ಮಾಡಿ ಇಟ್ಕೊಂಡಿನಿ. ಇದು ಅನ್ನದ್ದು, ಇದು ಚಿಕನ್ ಫ್ರೈ, ಇದು ಸಾಂಬಾರಿಗೆ, ಕೈಮಾ ಉಂಡೆ ಸಾಂಬಾರಿಗೆ. ಸೊ ಫಸ್ಟ್ ಇವಾಗ ಕೈಮಾ ಉಂಡೆ ಸಾಂಬಾರು ಮಾಡ್ಕೊತೀನಿ. ಕೈಮಾ ಉಂಡೆ ಸಾಂಬಾರು ಮಾಡ್ಕೊಳೋದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದಿಡಿ ಈರುಳ್ಳಿ ಈರುಳ್ಳಿ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಈರುಳ್ಳಿನ ಒಂದು ಸ್ವಲ್ಪ ಹುರ್ಕೊಂಡಾದಮೇಲೆ ಒಂದು ಟೀ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಬಿಟ್ಟು ಪೇಸ್ಟ್ ಮಾಡ್ಕೊಂಡಿರೋದು ಇದು. ಹಾಕ್ಕೊಂಡು ಜಸ್ಟ್ ಒಂದು ಮೂವತ್ತು ಸೆಕೆಂಡ್ ಕೈ ಆಡಿಸ್ಕೊಬೇಕಷ್ಟೆ. ಸ್ವಲ್ಪ ಕೈ ಆಡಿಸ್ಕೊಂಡ್ಮೇಲೆ ಇಲ್ಲಿ ನಾನು ಒಂದು ಅರ್ಧ ಕೆ ಜಿ ಆಗೋಷ್ಟು ಚಿಕನ್ ಹಾಕ್ಕೊತಿದ್ದೀನಿ. ಏಕೆಂದರೆ ಬರೀ ಕೈಮಾ ಉಂಡೆಗಳನ್ನೇ ಹಾಕ್ಕೊಂಡ್ರೆ ಸಾಂಬಾರು ಅಷ್ಟು ಟೇಸ್ಟ್ ಬರೋಲ್ಲ ಅಂದ್ಬಿಟ್ಟು ಒಂದು ಅರ್ಧ ಕೆ ಜಿ ಆಗೋಷ್ಟು ಚಿಕನ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೆ ಅರಿಶಿನ ಪುಡಿ, ಉಪ್ಪು, ಸಾಂಬಾರಿಗೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಉಪ್ಪು ಹಾಕ್ಕೊಬೇಕು. ಮತ್ತು ಒಂದು ಮೀಡಿಯಮ್ ಸೈಜು ಟೊಮೆಟೊ ಹಣ್ಣನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇಷ್ಟೇ ಹಾಕ್ಕೊಂಬಿಟ್ಟು ಸ್ವಲ್ಪ ಚಿಕನೆಲ್ಲ ನೀರು ಬಿಟ್ಟು ನೀರೆಲ್ಲ ಸುಂಡ್ಕೊಳ್ಳೋ ತನಕ ಬೇಯಿಸ್ಕೊಬೇಕು. ಇಲ್ಲ ಚೆನ್ನಾಗಿ ನೀರೆಲ್ಲ ಸುಂಡ್ಕೊಂಡ್ಮೇಲೆ ನೋಡಿ ಫ್ರೆಂಡ್ಸ್ ನನ್ನ ಕತೆನಾ. ಹಾಂ, ಅದಕ್ಕೆ ನಾನು ಅಡುಗೆನ ಬರೀ ಜಸ್ಟ್ ಪಾತ್ರೆ ಅಷ್ಟೇ ಕಾಣೋಂಗೆ ಮಾಡೋದು. ಹಿಂಗೆಲ್ಲ ನಡೀತಾ ಇರ್ತವೆ ಸೈಡಲ್ಲಿ. ಎಷ್ಟೊಂದು ಜನ ಚೆಫ್ಗಳವ್ರೆ ನಮ್ಮ ಮನೇಲಿ. ಸಾಂಬಾರು ಪುಡಿ ಹಾಕ್ಕೊಬೇಕು. ಇದು ಚಿಕನ್ ಸಾಂಬಾರು ಪುಡಿ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊತಿದ್ದೀನಿ.
ಮಾಡ್ಬಿಡುತ್ತಾ
ಹ್ಞೂ, ಸಾಂಬಾರು ಸಾಂಬಾರಿಗೆ ಹಾಂ ಹಾಂ ಮಾಡಿ ಮಾಡು. ಹಾಕೊಂಬಿಟ್ಟು ಸ್ವಲ್ಪ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಸೊ ಇಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನೀರು ಹಾಕ್ಕೊತಿದ್ದೀನಿ.
ನಂಗೆ ನೀರು ಬಾರಲ್ಲ.
ನಿಂಗೂ ಬೇಕು ನೀರು? ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಏನಿಲ್ಲ ಫ್ರೆಂಡ್ಸ್, ಕುದಿಬೇಕಿದು ಚೆನ್ನಾಗಿ ಒಂದು ಎರಡು ಮಳ್ಳು ಕುದೀಲಿ. ಚಿಕನ್ನು ಒಂದು ಏಯ್ಟಿ ಪರ್ಸೆಂಟ್ ಚೆನ್ನಾಗಿ ಬೇಯಬೇಕು. ಅಲ್ಲಿ ತನಕ ಒಂದೆರಡು ಕುದಿ ಕುದಿಸ್ಕೊಳ್ಳೋಣ.
ಟೇಸ್ಟ್ ಮಾಡ್ತೀನಿ ನಾನು.
ಕೊಡೋ ಇಲ್ಲಿ, ನೀನು ಮಾಡ್ತೀಯಾ?
ಹ್ಮ್ ಯಮ್ಮಿ ಯಮ್ಮಿ ಖಾರ.
ಬೇಯಬೇಕಲ್ಲ ಅದು, ಈಗ ಹಾಕಿನಿ ಸಾಂಬಾರು ಪುಡಿ, ಅದಕ್ಕೆ ಖಾರ ಇದೆ. ಸಾಂಬಾರು ಸ್ವಲ್ಪ ಮಳೋದಕ್ಕೆ ಶುರು ಆದಮೇಲೆ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಬಿಟ್ಟು ಕೈಗೊಂಚೂರು ಎಣ್ಣೆ ಹಚ್ಕೊಂಬಿಟ್ಟು ಕೈಮ ಉಂಡೆನ ಮಾಡ್ಕೊಂಬಿಟ್ಟು ಹಾಕ್ಕೊಬೇಕು. ಈ ಥರ ನೋಡಿ, ಇಷ್ಟು ದಪ್ಪ ಹಾಕ್ಕೊತಿದ್ದೀನಿ ನೋಡಿ. ಉಂಡೆ ಎಲ್ಲ ಕಟ್ಟು ಹಾಕೊಂಡಾದ್ಮೇಲೆ ಸೌಟೆಲ್ಲ ಏನು ಹಾಕೋದು ಬೇಡ ಅದಕ್ಕೆ. ಒಂದು ಸ್ವಲ್ಪ ಅದು ಬೆಂದ್ಕೊಂಡು ಮೇಲೆ ಬರ್ತವೆ ಉಂಡೆಗಳು. ಸೊ ಅಲ್ಲಿ ತನಕ ಸೌಟ್ ಹಾಕ್ಬಾರ್ದು. ಉರಿನ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಬಿಟ್ಟು ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊಬೇಕು. ಆ ಉಂಡೆ ಮೇಲೆ ಬರ್ತಾವಲ್ಲ ಹಿಂಗೆ ತೇಲ್ಕೊಂಡು, ಆವಾಗ ಬೇಕಾದರೆ ಸೌಟ್ ಹಾಕ್ಬಿಟ್ಟು ತಿರ್ಸ್ಕೊಬೋದು. ಇಷ್ಟೇ. ಅವು ಒಂದು ಸ್ವಲ್ಪ ಬೆಂದ್ಕೊಂಡು ಚೆನ್ನಾಗಿ ಮೇಲೆ ಬರಲಿ. ಒಂದು ಎರಡು ಮೂರು ನಿಮಿಷ ಆದಮೇಲೆ ಈ ರೀತಿ ಮೇಲ್ಗಡೆ ಬರ್ತವೆ. ಸೊ ಇಷ್ಟೇ. ಇವಾಗ ಆರಾಮಾಗಿ ತಿರ್ಗಿಸ್ಕೊಬೋದು, ಏನು ಒಡೆಯಲ್ಲ. ಉಂಡೆ ಎಲ್ಲ ಇವಾಗ ಆಲ್ಮೋಸ್ಟ್ ಸ್ವಲ್ಪ ಚೆನ್ನಾಗೆಲ್ಲ ಬೆಂದ್ಕೊಂಡಿದ್ದಾವೆ. ಸೊ ಇವಾಗ ಇದಕ್ಕೆ ಮಸಾಲೆ ಸೇರಿಸ್ಕೊತಿದ್ದೀನಿ. ಆವಾಗಲೇ ಒಂದು ಸ್ವಲ್ಪ ಇಟ್ಕೊಂಡಿದ್ನಲ್ಲ ಅದು. ಮಸಾಲೆನೇ ಹಾಕಿದ್ಮೇಲೆ ಜಾಸ್ತಿ ಬೇಯಿಸ್ಕೊಬಾರ್ದು. ನೀರೇನಾದರೂ ಬೇಕಿದ್ರೆ ಹಾಕ್ಕೊಂಡು ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊಂಬಿಟ್ಟು ಜಸ್ಟ್ ಒಂದೇ ಒಂದು ಕುದಿ ಬರ್ಸ್ಕೊಂಡ್ರೆ ನಮಗೆ ಕೈಮಾ ಉಂಡೆ ಸಾಂಬಾರು ರೆಡಿ ಆಗುತ್ತೆ. ಇಷ್ಟೇ. ಇಲ್ಲಿ ಪೆಪ್ಪರ್ ಚಿಕನ್ ಡ್ರೈ ಮಾಡ್ಕೊಳೋದಕ್ಕೆ ಫಸ್ಟು ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಿದಕ್ಕೆ. ಎಣ್ಣೆ ಬಿಸಿ ಆದಮೇಲೆ ಇಲ್ಲಿ ನಾನು ಒಂದು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಜಜ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ.
ಮಮ್ಮಿ.
ಮತ್ತು ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಐದಾರು ಮೆಣಸಿನ್ಕಾಯಿ ಹಾಕೊಂಬಿಟ್ಟು ಒಂದು ಸ್ವಲ್ಪ ಚೆನ್ನಾಗೆಲ್ಲ ರೋಸ್ಟ್ ಮಾಡ್ಕೊಬೇಕು. ಈ ಥರ ಚೆನ್ನಾಗೆಲ್ಲ ರೋಸ್ಟ್ ಮಾಡ್ಕೊಂಬಿಟ್ಟು ಒಂದು ಅರ್ಧನ ಒಂದು ಪ್ಲೇಟಲ್ಲಿ ಹಾಕ್ಕೊಂಬಿಟ್ಟು ಎತ್ತಿಟ್ಕೊಳ್ಳಿ. ಇವಾಗ ಇದಕ್ಕೆ ಒಂದು ದಪ್ಪ ಈರುಳ್ಳಿ, ಒಂದಿಷ್ಟು ದಪ್ಪ ಈರುಳ್ಳಿನ ಉದ್ದ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಕೊಂಬಿಟ್ಟು ಚೆನ್ನಾಗಿ ಹುರ್ಕೊಬೇಕು. ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಹುರ್ಕೊಬೇಕು. ಹಾಕ್ಕೊಂಡು ಚೆನ್ನಾಗೆಲ್ಲ ಹುರ್ಕೊಂಡಾದ್ಮೇಲೆ ಇಲ್ಲಿ ಚಿಕನ್ ಸೇರಿಸ್ಕೊತಿದ್ದೀನಿ. ಒಂದು ಹೋಲ್ ಚಿಕನ್ ಇದು.
ಚಿಕನ್ ಹಾಕೊಂಬಿಟ್ಟು ಇದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ರುಚಿಗೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಉಪ್ಪು ಹಾಕ್ಕೊಬೇಕು. ಹಾಕೊಂಬಿಟ್ಟು ಚೆನ್ನಾಗಿ ಹುರ್ಕೊಬೇಕು. ಚಿಕನ್ ಎಲ್ಲ ನೀರು ಬಿಟ್ಕೊಳತ್ತಲ್ಲ, ಆ ನೀರೆಲ್ಲ ಕಂಪ್ಲೀಟಾಗಿ ಸುಂಟ್ಕೊಳೋ ತನಕ ಮಧ್ಯೆ ಮಧ್ಯೆ ತಿರ್ಗಿಸ್ಕೊತ ಹುರ್ಕೊಬೇಕು. ನೀರೆಲ್ಲ ಚೆನ್ನಾಗಿ ಸುಂಟ್ಕೊಂಡು ಇವಾಗ ಎಣ್ಣೆ ಬಿಟ್ಕೊಂಡಿದೆ. ಚಿಕನ್ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದ್ದಾವೆ. ಸೊ ಇವಾಗ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಇದು ಪುಡಿನ ಹಾಕ್ಕೊತಿದ್ದೀನಿ. ಈ ಪುಡಿಗೆ ನಾನು ಧನಿಯಾ ಕಾಳು, ಮೆಣಸು ಮತ್ತು ಸ್ವಲ್ಪ ಜೀರಿಗೆ, ಸೋಂಪು ಕಾಳನ್ನ ಹಾಕೊಂಬಿಟ್ಟು ಪುಡಿ ಮಾಡ್ಕೊಂಡಿರೋದು. ಹುರ್ಕೊಂಬಿಟ್ಟು ಪುಡಿ ಮಾಡ್ಕೊಬೇಕು. ಸೊ ಇಲ್ಲಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಹಾಕ್ಕೊತಿದ್ದೀನಿ. ಮುಂಚೆನೇ ರೆಡಿ ಮಾಡ್ಕೊಂಡಿದ್ನಲ್ಲ, ಸೊ ಅದಕ್ಕೆ ತೋರಿಸಿಲ್ಲ ಹೆಂಗೆ ಮಾಡೋದು ಅಂದ್ಬಿಟ್ಟು. ಅಷ್ಟೇ, ಮೆಣಸು ಕಾಳನ್ನ ನಮಗೆ ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಮೆಣಸು ಕಾಳನ್ನ ಹಾಕ್ಕೊಳ್ಳೋದಷ್ಟೇ. ಖಾರ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಕಾ ಮೆಣಸು ಕಾಳು ಜಾಸ್ತಿ ಹಾಕ್ಕೊಬೇಕು, ಇಲ್ಲ ಅಂತ ಅಂದರೆ ಸ್ವಲ್ಪ ಸಮ ಸಮ ಅಳತೆಯಲ್ಲಿ ಹಾಕೊಂಬಿಟ್ಟು ಪುಡಿ ಮಾಡ್ಕೊಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಟ್ಟು, ಆವಾಗಲೇ ಎತ್ತಿಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಮೆಣಸಿನ್ಕಾಯಿದು, ಸೊ ಅದನ್ನ ಹಾಕ್ಕೊಳ್ಳೋದಷ್ಟೇ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಚಿಕನ್ ಪೆಪ್ಪರ್ ಫ್ರೈ ರೆಡಿ.
ನೋಡಿ ಹೆಂಗಿದೆ.
ಇರ ಒಂದು ಫೋಟೋ ತಗೋತೀನಿ. ಓಕೆ, ಇವಾಗ ವೆಜಿಟೇಬಲ್ ಪಲಾವ್ ಮಾಡ್ಕೊಳೋದಕ್ಕೆ ಕುಕ್ಕರಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಪಲಾವ್ ಎಲೆ, ಸ್ಟಾರ್ ಹೂವು, ಮರಾಠಿ ಮೊಗ್ಗು, ಕಲ್ಲು ಹೂವು, ಜಾಪತ್ರೆ, ಒಂದು ಟೀ ಸ್ಪೂನಷ್ಟು ಶಾಯಿ ಜೀರ ಹಾಕ್ಕೊತಿದ್ದೀನಿ. ಶಾಯಿ ಜೀರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಜೀರಿಗೆ ಹಾಕ್ಕೊಂಡ್ರು ನಡೆಯುತ್ತೆ. ಹಾಕ್ಕೊಂಡು ಒಂದು ಸ್ವಲ್ಪ ಕೈ ಆಡಿಸ್ಕೊಬೇಕು. ಆಮೇಲೆ ಇಲ್ಲಿ ನಾನು ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದ್ದ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ತಿರ್ಗೋ ತನಕ ಚೆನ್ನಾಗಿ ಹುರ್ಕೊಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ್ಕೊಂಡ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಿದ್ದೀನಿ. ಇದಕ್ಕೆ ನಾನು ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂಚೂರು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಬಿಟ್ಟು ಪೇಸ್ಟ್ ಮಾಡ್ಕೊಂಡಿರೋದು. ಹಾಕ್ಕೊಂಡು ಜಸ್ಟ್ ಒಂದು ಮೂವತ್ತು ಸೆಕೆಂಡ್ ಚೆನ್ನಾಗಿ ತಿರ್ಗಿಸ್ಕೊಬೇಕು. ಇವಾಗ ಚೆನ್ನಾಗಿ ತಿರ್ಗಿಸ್ಕೊಂಡಾದ್ಮೇಲೆ ತರಕಾರಿಗಳನ್ನ ಸೇರಿಸ್ಕೊತಿದ್ದೀನಿ. ತರಕಾರಿಗಳು ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಮತ್ತು ಬಟಾಣಿನ ಹಾಕ್ಕೊಂಡಿದ್ದೀನಿ, ಮತ್ತು ಟೊಮೆಟೊ ಹಣ್ಣು.
ಹಾಕೊಂಬಿಟ್ಟು ಟೊಮೆಟೊ ಹಣ್ಣೆಲ್ಲ ಒಂದು ಸ್ವಲ್ಪ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಬೇಯಿಸ್ಕೊಬೇಕು. ಇಲ್ಲಿ ತರಕಾರಿಗಳನ್ನ ನೀವು ಇನ್ನು ಇದ್ರ ಜೊತೆಗೆ ಗೆಡ್ಡೆಕೋಸು, ಹೂಕೋಸು ಎಲ್ಲ ಹಾಕ್ಕೊಬೋದು. ನೋಡಿ, ಟೊಮೆಟೊ ಹಣ್ಣೆಲ್ಲ ಸ್ವಲ್ಪ ಸಾಫ್ಟಾಗಿ ಬೆಂದ್ಕೊಂಡ್ಮೇಲೆ ಇದಕ್ಕೆ ಗರಂ ಮಸಾಲಾನ ಹಾಕ್ಕೊತಿದ್ದೀನಿ. ಮತ್ತು ಇದು ಹೋಮ್ ಮೇಡ್ ಪಲಾವ್ ಪೌಡ್ರು. ಇದಕ್ಕೇನಿಲ್ಲ, ಜಸ್ಟು ಮೆಣಸು, ಜೀರಿಗೆ, ಸ್ವಲ್ಪ ಧನಿಯಾ ಕಾಳು ಮತ್ತು ಸೋಂಪು ಕಾಳನ್ನ ಹಾಕ್ಕೊಂಬಿಟ್ಟು ಪೌಡ್ರು ಮಾಡ್ಕೊಂಡಿರೋದು, ಹುರಿದು ಪೌಡ್ರು ಮಾಡ್ಕೊಂಡಿರೋದು. ಇದನ್ನು ಒಂದೆರಡು ಟೇಬಲ್ ಸ್ಪೂನ್, ಎರಡು ಟೀ ಸ್ಪೂನಷ್ಟು ಹಾಕ್ಕೊತಿದ್ದೀನಿ. ಮತ್ತು ಉಪ್ಪು ರುಚಿಗೆ ಎಷ್ಟು ಬೇಕು ನೋಡ್ಕೊಂಡು ಉಪ್ಪು ಹಾಕ್ಕೊಬೇಕು. ಹಾಕೊಂಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಬೇಯಿಸ್ಕೊಬೇಕು. ನೋಡಿ, ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಇಲ್ಲಿ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಕಾಯಿ ಮತ್ತು ಒಂದು ಏಳು ಎಂಟು ಗೋಡಂಬಿನ ಹಾಕ್ಕೊಂಬಿಟ್ಟು ಪೇಸ್ಟ್ ಮಾಡ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪ ತರಕಾರಿಗಳೆಲ್ಲ ಬೆಂದ್ಕೊಳ್ಳೋ ತನಕ ಮಧ್ಯೆ ಮಧ್ಯೆ ತಿರ್ಗಿಸ್ಕೊತ ಬೇಯಿಸ್ಕೊಬೇಕು. ತರಕಾರಿ ಒಂದು ಸ್ವಲ್ಪ ಎಲ್ಲ ಬೆಂದ್ಕೊಂಡ್ಮೇಲೆ ನೀರು ಸೇರಿಸ್ಕೊತಿದ್ದೀನಿ. ಇಲ್ಲಿ ಒನ್ ಇಷ್ಟು ಟೂ ಅಳತೆಯಲ್ಲಿ ನೀರನ್ನ ಹಾಕ್ಕೊಬೇಕು. ಒಂದು ಕಪ್ ಅಕ್ಕಿಗೆ ಎರಡು ಕಪ್ಪು ನೀರು. ನೀರು ಹಾಕ್ಕೊಂಬಿಟ್ಟು ಇದಕ್ಕೊಂದು ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಕುದಿಯೋದಕ್ಕೆ ಶುರುವಾಗಲಿ. ನೀರು ಕುದಿಯೋದಕ್ಕೆ ಶುರು ಆದಮೇಲೆ ಇಲ್ಲಿ ನಾನು ಅಕ್ಕಿ ಹಾಕ್ಕೊತಿದ್ದೀನಿ. ಹಾಕ್ಕೊಂಬಿಟ್ಟು ಚೆನ್ನಾಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದು ಜಸ್ಟ್ ಕುದಿಯೋದಕ್ಕೆ ಶುರುವಾಗುತ್ತೆ ನೋಡಿ. ಆವಾಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಜಸ್ಟು ಒಂದೇ ಒಂದು ಕುದಿ, ಸಾರಿ ಒಂದೇ ಒಂದು ಕೂಗ್ ಕೂಗಿಸ್ಕೊಬೇಕು ಅಷ್ಟೇ. ನಮಗೆ ವೆಜಿಟೇಬಲ್ ಪಲಾವ್ ರೆಡಿ ಆಗುತ್ತೆ. ಇಲ್ಲಿ ಕುಮಾರ್ಗೆ ಎಗ್ ಬೇಯಿಸ್ಕೊಂಡಿದ್ದೀನಿ.
I know what you said.
ಕೊಡೋ ಇಲ್ಲಿ mobile.
C H I I U.
So ಇಷ್ಟೇ. ಕುಮಾರು ಊಟ ಕೊಟ್ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ ನಮ್ಮ ಫ್ರೆಂಡ್ಗೆ. ಸೊ ಬಂದಮೇಲೆ ಊಟ ಮಾಡ್ಕೊತೀವಲ್ಲ, ಅಷ್ಟರಲ್ಲಿ ಇವರು ಉಂಡೆ ತಿನ್ನಿಸ್ಕೊಡು ಅಂದರು, ಹಾಕೊಂಬಂದೆ.
ನಂಗೆ ಒಂದೇ ಬೇಡ.
ನಿನಗಲ್ಲ, ಇವನಿಗೆ. ಯಾಕೆ ನೀನು ತಿನ್ನಬೇಕು, ಟೇಸ್ಟ್ ಮಾಡಿ. ಉಂಡೆ, ಚಿಚ್ಚಿ ಉಂಡೆ ಇವನು. ಬಿಸಿಯಾ? ಚೆನ್ನಾಗಿದೆ ಅಪ್ಪಾಜಿ. ಹ್ಞೂ.
C H
so ಇಷ್ಟೇ ಫ್ರೆಂಡ್ಸ್, ಊಟ ಮಾಡಿಕೊಂಡು ಮಲ್ಕೊತೀವಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ.
I I.
ಇಷ್ಟ ಆಗಿದ್ರೆ
ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ವಿಡಿಯೋ ಸಿಗೋಣ. ಅಲ್ಲಿ ತನಕ bye bye.
ಅಲ್ಲಿ bye bye, take care, I love you.
Take I love you. ಬೇಗ ಮಾಡಿ. C H H I
ಏನದು? ಹ್ಞೂ, ಹೇಳು ಹೇಳು.
R R R R ಇನ್ನು ಐಪ್ಯಾಡ್ಗೆ
ಅದೇನೋ ಸ್ಟಿಕ್ಕರ್ ತೋರಿಸ್ತೀನಿ ಅಂದ. ಹೇಳು ಹೇಳು.
U U
ಹಾಕತ್ತೀನಿ.
ಅಷ್ಟೇನಾ?
U U U U U.
okay.
ಪಾಪ ತರ್ಸ್ಕೊಟ್ಟು ಸ್ಟಿಕ್ಕರ್.